ದೆಹಲಿ ಸುಲ್ತಾನರ ಆಡಳಿತ ಪದ್ಧತಿ ಸಾವಿರದ ಇನ್ನೂರ ಆರರಿಂದ ಸಾವಿರದ ಐನೂರ ಇಪ್ಪತ್ತಾರು ಒಂದು ಸುಸಂಘಟಿತ ಮತ್ತು ಕೇಂದ್ರೀಕೃತ ವ್ಯವಸ್ಥೆಯಾಗಿದ್ದು, ಇದು ಇಸ್ಲಾಮಿಕ್, ಪರ್ಷಿಯನ್ ಮತ್ತು ಭಾರತೀಯ ಸಂಪ್ರದಾಯಗಳ ಮಿಶ್ರಣವಾಗಿತ್ತು. ಈ ಆಡಳಿತವು ಸುಲ್ತಾನನ ಸರ್ವಾಧಿಕಾರದ ಸುತ್ತ ನಿರ್ಮಿಸಲ್ಪಟ್ಟಿತ್ತು ಮತ್ತು ಸಾಮ್ರಾಜ್ಯವನ್ನು ಸಮರ್ಥವಾಗಿ ನಡೆಸಲು ಅನೇಕ ವಿಭಾಗಗಳನ್ನು ಒಳಗೊಂಡಿತ್ತು. ಕೇಂದ್ರ ಆಡಳಿತ. ದೆಹಲಿ ಸುಲ್ತಾನರ ಆಡಳಿತದ ಪ್ರಧಾನ ವ್ಯವಸ್ಥೆ ಸುಲ್ತಾನನ ಸುತ್ತ ಕೇಂದ್ರೀಕೃತವಾಗಿತ್ತು. ಸುಲ್ತಾನನೇ ರಾಜ್ಯದ ಸರ್ವೋಚ್ಚ ಅಧಿಕಾರಿಯಾಗಿದ್ದನು. ಆಡಳಿತ, ಸೈನ್ಯ ಮತ್ತು ನ್ಯಾಯದ ಮುಖ್ಯಸ್ಥನೂ ಆಗಿದ್ದನು. ಅವನಿಗೆ ನೆರವಾಗಲು ಹಲವಾರು ಸಚಿವರನ್ನು ಹೊಂದಿದ್ದನು. ವಜೀರ್ ವಾಜೀರ್ ಇವನು ಪ್ರಧಾನಮಂತ್ರಿಯಾಗಿದ್ದನು ಮತ್ತು ಸರ್ಕಾರದ ಹಣಕಾಸು, ಭೂಮಿ ತೆರಿಗೆ ಮತ್ತು ಇತರ ಪ್ರಮುಖ ವಿಷಯಗಳನ್ನು ನಿರ್ವಹಿಸುತ್ತಿದ್ದನು. ಅಲ್ಲದೆ ಸುಲ್ತಾನನ ನಂತರ ಅತಿ ಪ್ರಭಾವಶಾಲಿ ಸ್ಥಾನ ಇದಾಗಿತ್ತು. ದಿವಾನ್ ಇ ಅರೀಜ್ ದಿವಾನ್ I ಅರೀಜ್ ಇವನು ಸೇನಾ ಮುಖ್ಯಸ್ಥನಾಗಿದ್ದನು. ಸೈನಿಕರ ನೇಮಕಾತಿ, ಸಂಬಳ ಪಾವತಿ, ಶಸ್ತ್ರಾಸ್ತ್ರಗಳ ನಿರ್ವಹಣೆ ಮತ್ತು ಸೈನ್ಯದ ಶಿಸ್ತಿನ ಉಸ್ತುವಾರಿ ಇವನ ಮೇಲಿತ್ತು. ದಿವಾನ್ ಇ ಇನ್ಶಾ ದಿವಾನ್ I ಇನ್ಶಾ ಇವನು ರಾಜಮನೆತನದ ಪತ್ರ ವ್ಯವಹಾರಗಳ ಮಂತ್ರಿಯಾಗಿದ್ದನು. ವಿವಿಧ ರಾಜಮನೆತನದ ಪತ್ರಗಳನ್ನು ಬರೆಯುವುದು ಮತ್ತು ಸ್ವೀಕರಿಸುವುದು, ಹಾಗೆಯೇ ಸರ್ಕಾರಿ ಆದೇಶಗಳನ್ನು ಸಿದ್ಧಪಡಿಸುವುದು ಇವನ ಪ್ರಮುಖ ಜವಾಬ್ದಾರಿಯಾಗಿತ್ತು. ದಿವಾನ್ ಇ ರಿಸಾಲತ್ ದಿವಾನ್ ಇ ರಿಸಾಲತ್ ಇವನು ವಿದೇಶಾಂಗ ವ್ಯವಹಾರಗಳ ಮಂತ್ರಿಯಾಗಿದ್ದನು. ರಾಯಭಾರಿಗಳನ್ನು ಸ್ವಾಗತಿಸುವುದು ಮತ್ತು ವಿದೇಶಿ ರಾಜರೊಂದಿಗೆ ಸಂಬಂಧಗಳನ್ನು ನಿರ್ವಹಿಸುವುದು ಇವನ ಕೆಲಸವಾಗಿತ್ತು. ಸದರ್ ಉಸ್ ಸುದೂರ್ ಸಾದರ್ ಯುಎಸ್ ಸುದೂರ್ ಇವನು ಧಾರ್ಮಿಕ ವ್ಯವಹಾರಗಳ ಮಂತ್ರಿಯಾಗಿದ್ದನು. ಇಸ್ಲಾಮಿಕ್ ನ್ಯಾಯ ಮತ್ತು ಶೈಕ್ಷಣಿಕ ಸಂಸ್ಥೆಗಳನ್ನು ಮೇಲ್ವಿಚಾರಣೆ ಮಾಡುವುದು ಇವನ ಜವಾಬ್ದಾರಿಯಾಗಿತ್ತು. ಖಾಜಿ ಉಲ್ ಖುಜಾತ್ ಕಾಜಿ ಉಲ್ ಕುಜಾತ್ ಇವನು ಮುಖ್ಯ ನ್ಯಾಯಾಧೀಶನಾಗಿದ್ದನು. ಇವನು ನ್ಯಾಯಾಂಗ ವ್ಯವಸ್ಥೆಯನ್ನು ಮೇಲ್ವಿಚಾರಣೆ ಮಾಡಿದ್ದನು ಮತ್ತು ವಿವಿಧ ನ್ಯಾಯಾಲಯಗಳಲ್ಲಿ ನ್ಯಾಯ ನಿರ್ಣಯ ನೀಡುತ್ತಿದ್ದನು. ಪ್ರಾಂತೀಯ ಆಡಳಿತ. ಸುಲ್ತಾನರು ವಿಶಾಲ ಸಾಮ್ರಾಜ್ಯವನ್ನು ಸಮರ್ಥವಾಗಿ ಆಳಲು ಅದನ್ನು ಹಲವಾರು ಪ್ರಾಂತ್ಯಗಳಾಗಿ ವಿಂಗಡಿಸಿದ್ದರು. ಈ ಪ್ರಾಂತ್ಯಗಳ ಆಡಳಿತಕ್ಕಾಗಿ ಇಕ್ತಾ ಪದ್ಧತಿ ಇಕ್ತಾ ಸಿಸ್ಟಮ್ ಜಾರಿಗೆ ತಂದರು. ಇಕ್ತಾ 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 ಎಂದರೆ ಒಂದು ಪ್ರಾಂತ್ಯ ಅಥವಾ ಪ್ರದೇಶ. ಈ ಪ್ರದೇಶಗಳನ್ನು ರಾಜ್ಯದ ಮುಖ್ಯ ಅಧಿಕಾರಿಗಳಿಗೆ ಅಥವಾ ಸೈನಿಕರಿಗೆ ಸಂಬಳದ ಬದಲು ನೀಡಲಾಗುತ್ತಿತ್ತು. ಇಕ್ತಾದಾರ್ ಅಥವಾ ಮುಕ್ತಿ ಇಕ್ತಾದಾರ್ ಆರ್ ಮುಕ್ತಿ ಇಕ್ತಾ ಪ್ರದೇಶದ ನಿರ್ವಾಹಕ. ಇವನು ತೆರಿಗೆ ಸಂಗ್ರಹಿಸಿ, ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಂಡು ನಿಶ್ಚಿತ ಸಂಖ್ಯೆಯ ಸೈನಿಕರನ್ನು ಸುಲ್ತಾನನಿಗೆ ಒದಗಿಸಬೇಕಾಗಿತ್ತು. ತನ್ನ ಖರ್ಚು ಮತ್ತು ಸೈನಿಕರ ಸಂಬಳದ ನಂತರ ಉಳಿದ ಹಣವನ್ನು ರಾಜಕೋಶಕ್ಕೆ ಕಳುಹಿಸಬೇಕಾಗಿತ್ತು. ಇದು ಒಂದು ರೀತಿಯ ಜಮೀನ್ದಾರಿ ಪದ್ಧತಿಯಂತಿತ್ತು. ಸೈನ್ಯ ಆಡಳಿತ. ದೆಹಲಿ ಸುಲ್ತಾನರ ಸೈನ್ಯವು ಪ್ರಬಲವಾಗಿತ್ತು ಮತ್ತು ಅದರ ಸಂಘಟನೆ ಉತ್ತಮವಾಗಿತ್ತು. ಸೇನಾ ಮುಖ್ಯಸ್ಥನಾದ ದಿವಾನ್ ಇ ಅರೀಜ್ ಈ ವ್ಯವಸ್ಥೆಯ ಉಸ್ತುವಾರಿ ವಹಿಸಿದ್ದನು. ಅಲಾವುದ್ದೀನ್ ಖಿಲ್ಜಿ ಸೈನ್ಯವನ್ನು ಇನ್ನಷ್ಟು ಸುಧಾರಿಸಿದನು. ದಾಗ್ ಡಾಗ್ ಕುದುರೆಗಳ ಮೇಲೆ ಗುರುತು ಮಾಡುವ ಪದ್ಧತಿ.
ಇದರಿಂದ ಸುಲ್ತಾನನು ಉತ್ತಮ ಕುದುರೆಗಳನ್ನು ಗುರುತಿಸಲು ಸಾಧ್ಯವಾಯಿತು ಮತ್ತು ವಂಚನೆಯನ್ನು ತಡೆಯಲು ಸಹಾಯಕವಾಯಿತು. ಚೆಹ್ರಾ ಚೆಹ್ರಾ ಸೈನಿಕರ ಸಂಪೂರ್ಣ ದಾಖಲೆ. ಇದರಿಂದ ಸುಲ್ತಾನನು ಸೈನಿಕರ ವಿವರಗಳನ್ನು ಸರಿಯಾಗಿ ಪರಿಶೀಲಿಸಲು ಸಾಧ್ಯವಾಯಿತು. ನಗದು ಸಂಬಳ ಪದ್ಧತಿ. ಅಲಾವುದ್ದೀನ್ ಖಿಲ್ಜಿಯು ಸೈನಿಕರಿಗೆ ನಗದು ರೂಪದಲ್ಲಿ ಸಂಬಳ ನೀಡುವ ಪದ್ಧತಿಯನ್ನು ಪರಿಚಯಿಸಿದನು. ಇದು ಆಡಳಿತವನ್ನು ಇನ್ನಷ್ಟು ದಕ್ಷಗೊಳಿಸಿತು. ಕಂದಾಯ ಮತ್ತು ನ್ಯಾಯಾಂಗ ವ್ಯವಸ್ಥೆ. ಕಂದಾಯ ಭೂಕಂದಾಯವೇ ಸರ್ಕಾರದ ಮುಖ್ಯ ಆದಾಯವಾಗಿತ್ತು. ಅಲ್ಲಾವುದ್ದೀನ್ ಖಿಲ್ಜಿಯು ಈ ಕ್ಷೇತ್ರದಲ್ಲಿ ಮಹತ್ವದ ಸುಧಾರಣೆಗಳನ್ನು ತಂದನು. ಭೂಮಿಯನ್ನು ವೈಜ್ಞಾನಿಕವಾಗಿ ಅಳೆಯುವ ಪದ್ಧತಿ ಆರಂಭಿಸಿದನು ಮತ್ತು ರೈತರಿಗೆ ನೇರವಾಗಿ ತೆರಿಗೆ ಪಾವತಿಸಲು ಆದೇಶಿಸಿದನು. ಇದರಿಂದ ಮಧ್ಯವರ್ತಿಗಳ ಶೋಷಣೆಗೆ ಕಡಿವಾಣ ಹಾಕಲು ಸಾಧ್ಯವಾಯಿತು. ನ್ಯಾಯಾಂಗ ನ್ಯಾಯಾಂಗ ವ್ಯವಸ್ಥೆ ಇಸ್ಲಾಮಿಕ್ ಕಾನೂನು ಶರಿಯಾ ಅನ್ನು ಆಧರಿಸಿತ್ತು. ಸುಲ್ತಾನನೇ ಪರಮೋಚ್ಚ ನ್ಯಾಯಾಧೀಶನಾಗಿದ್ದನು. ಆದರೆ ವಾಸ್ತವದಲ್ಲಿ ಖಾಜಿ ಉಲ್ ಖುಜಾತ್ ಎಂಬ ಮುಖ್ಯ ನ್ಯಾಯಾಧೀಶನು ನ್ಯಾಯ ನಿರ್ಣಯ ನೀಡುತ್ತಿದ್ದನು. ಪ್ರಾಂತ್ಯಗಳಲ್ಲೂ ನ್ಯಾಯಾಲಯಗಳಿದ್ದವು. ಒಟ್ಟಾರೆಯಾಗಿ ದೆಹಲಿ ಸುಲ್ತಾನರ ಆಡಳಿತವು ಬಲವಾದ ಕೇಂದ್ರೀಕೃತ ಅಧಿಕಾರವನ್ನು ಹೊಂದಿದ್ದು ಸುಲ್ತಾನನ ಇಚ್ಛೆಯಂತೆ ನಡೆಯುತ್ತಿತ್ತು. ಈ ಆಡಳಿತ ಪದ್ಧತಿಯು ರಾಜಕೀಯ ಮತ್ತು ಆರ್ಥಿಕವಾಗಿ ಸಾಮ್ರಾಜ್ಯದ ಸ್ಥಿರತೆಗೆ ಕಾರಣವಾಯಿತು. ಅದೇ ಸಮಯದಲ್ಲಿ ಈ ವ್ಯವಸ್ಥೆಯಲ್ಲಿನ ದುರ್ಬಲತೆಗಳಿಂದಾಗಿ ಮುಂದಿನ ಸುಲ್ತಾನರ ದೌರ್ಬಲ್ಯ ಮತ್ತು ಆಂತರಿಕ ಕಲಹಗಳು ಸಾಮ್ರಾಜ್ಯದ ಅವನತಿಗೆ ಕಾರಣವಾದವು.